ನಮಸ್ಕಾರ, ಇದು IPL Dhamaka. ನಾನು ಅವಿನಾಶ್ ಶಿವನ್. ಎಂಥ ಒಂದು ಕ್ಲೈಮ್ಯಾಕ್ಸ್ಗೆ IPL ಬಂದು ನಿಂತಿದೆ ಅಂತಂದರೆ ಕೊನೆಯ ಲೀಗ್ ಮ್ಯಾಚ್ವರೆಗೂ ಕೂಡ ಇಂಟ್ರೆಸ್ಟ್ ಇದೆ. ನಾನು ನಿನ್ನೆ ವಿಡಿಯೋದಲ್ಲಿ ಹೇಳ್ತಾ ಇದ್ದೆ, ಸಾಮಾನ್ಯವಾಗಿ ಪ್ರತಿ ಸೀಸನ್ನಲ್ಲಿ ಏನು ನೋಡ್ತಾ ಇದ್ವಿ, ಆಲ್ಮೋಸ್ಟ್ ಒಂದು 4 ಟೀಮ್ಗಳು ಕ್ವಾಲಿಫೈ ಅಥವಾ 3 ಕ್ವಾಲಿಫೈ ಆಗ್ತಾ ಇತ್ತು. ಒಂದು ಟೀಮ್ ಕ್ವಾಲಿಫೈ ಯಾವುದಾಗುತ್ತೆ ಅಂತ ನಾವು ಕಾಯ್ತಾ ಇದ್ವಿ. ಬಟ್ ಇವಾಗ ಈ IPLನಲ್ಲಿ ಟಾಪ್ 2 ಯಾರು ಬರ್ತಾರೆ ಅನ್ನೋದು ಕೂಡ ಇನ್ನೂ ಸಸ್ಪೆನ್ಸ್ ಆಗಿದೆ. ಒಂದು ಕ್ಲಿಯರ್ ಆಯಿತು ನಿನ್ನೆ, ಪಂಜಾಬ್ ಕಿಂಗ್ಸ್. ಎಲ್ಲರೂ ಕೂಡ ಅನ್ಕೊಂಡಿದ್ರು, ನಾವು ನಿನ್ನೆ ವಿಡಿಯೋದಲ್ಲಿ ಹೇಳಿದ್ವಿ 60% ಮುಂಬೈ, 40% ಪಂಜಾಬ್ಗಿದೆ ವಿನ್ ಆಗುವಂಥ ಚಾನ್ಸಸ್ ಅಂತ. ಬಟ್ ನಿನ್ನೆ ಒಂದು ಕನ್ವಿನ್ಸಿಂಗ್ ವಿಕ್ಟ್ರಿ, 1.3 ಬಾಲ್, 9 ಬಾಲ್ ಇರೋ ಹಾಗೆ 184 ರನ್ ಚೇಸ್ ಮಾಡ್ತಾರೆ. ನೀಟಾದಂಥ ಒಂದು ಫಿನಿಶ್, ಅದರಲ್ಲೂ ಇಂಗ್ಲೀಷ್ ಆಡಿದಂಥ ಆಟ, ಜೊತೆಗೆ ಪ್ರಿಯಾಂಶ್ ಆರ್ಯ ನೆನ್ನೆ ಸ್ಟಾರ್ಟಿಂಗ್ ಸ್ವಲ್ಪ ಸ್ಟ್ರಗಲ್ ಮಾಡ್ತಾಯಿದ್ರು. ಇವ್ರು ಆಡ್ತಿದ್ದಂಥ ರೀತಿ ನೋಡಿದ್ರೆ ಪವರ್ ಪ್ಲೇನಲ್ಲೇ ಒಂದು ಮೇಡಿನ್ ಓವರ್ ಆಗುತ್ತೆ. ಪ್ರಭ್ಸಿಮ್ರನ್ ಸಿಂಗ್ ಭಾಳ ಸ್ಟ್ರಗಲ್ ಮಾಡ್ತಾಯಿದ್ರು. ಎಲ್ಲೋ ಇವರು ವಿನ್ ಆಗುವಂಥ ಇಂಟೆಂಟ್ ಇಲ್ಲ ಪಂಜಾಬ್ಗೆ, ಮಂಡಿಯವರಿದ್ವು ಅಂತ ನಾವು ಅಂದ್ಕೊಂಡು ಸ್ಟಾರ್ಟಿಂಗ್ ಒಂದು 3 ಓವರ್ ನೋಡಿದಾಗ. ಆದರೆ ಯಾವಾಗ ಜಾಶ್ ಇಂಗ್ಲೀಷ್ ಎಂಟ್ರಿ ಆಯಿತೋ ಆಗಿಂದ ಕಂಪ್ಲೀಟ್ ಆಗಿ ಸಿನಾರಿಯೋ ಚೇಂಜ್ ಆಯಿತು. ಮುಂಬೈ ಇಂಡಿಯನ್ಸ್ ಟೀಮ್ ಇದೆಯಲ್ಲ, ಅದೊಂಥರ ಈ ತೋಳುಗಳ ಗುಂಪದು, ಒಂಥರ ವೂಲ್ಫ್ ಗ್ಯಾಂಗ್ ಅದು. ಸ್ವಲ್ಪ ನೀವೇನಾದರೂ ಯಾಮಾರಿದ್ರೆ ಹರಿದು ಮುಕ್ಕಿಬಿಡ್ತಾರೆ ಅವರು, ಆ ಥರ ಒಂದು ಟೀಮ್ ಅದು. ಅಂಥ ಟೀಮನ್ನು ಪಂಜಾಬ್ ನಿನ್ನೆ ಸೋಲಿಸಿ ಟಾಪ್ 1 ಹೋಗಿದ್ದಾರೆ ಅವರೀಗ. ಸದ್ಯಕ್ಕೆ ಅವರು ಟೇಬಲಲ್ಲಿ ಟಾಪ್ 1 ಇದ್ದಾರೆ. ಈಗ ಇವತ್ತಿನ ಮ್ಯಾಚ್ ಬಗ್ಗೆ ಕೂಡ ನಾನು ಮಾತಾಡ್ತೀನಿ, RCB versus LSG ಎಷ್ಟು ಇಂಪಾರ್ಟೆಂಟ್ ಅಂತ. ಅದಕ್ಕೂ ಮುಂಚೆ ನಿನ್ನೆ ಏನೇನಾಯಿತು, ಇದು ಮುಂಬೈ ಅಂತ ಟೀಮ್ನ ನೀವು ಪ್ಲೇ ಆಫ್ಗಿಂತ ಮುಂಚೆ ಸೋಲ್ಸೋದಿದೆಯಲ್ಲ, ಆ ಟೀಮ್ಗೊಂಥರ ಈಗ ಆ ಕಾನ್ಫಿಡೆನ್ಸ್ ಬೂಸ್ಟ್ ಏನಿತ್ತು ಅದು ಸ್ವಲ್ಪ ಲೋ ಆಗುತ್ತೆ. ಪ್ಲೇ ಆಫ್ಗೆ ಹೋಗಬೇಕಾದ್ರೆ ನಾವು ಸೋತಿದ್ದೀವಿ, ಟಾಪ್ 1 ಹೋಗಬೇಕಾದವರು 4ಲಿದ್ದೀವಿ ಅನ್ನೋದು ಸಹಜವಾಗಿ ಮುಂಬೈ ಟೀಮ್ನ ಕ್ಯಾಂಪಲ್ಲಿ ಮೈಂಡಲ್ಲಿ ಓಡಾಡ್ತಾ ಇರುತ್ತೆ. ಸೊ ನಿನ್ನೆಯ ಸೋಲು ಮುಂಬೈಗೆ ಒಂದು ರೀತಿ ಶಾಕರ್. ಎಲ್ಲರೂ ಕೂಡ ಮುಂಬೈ ಕಡೆನೇ ಮುಂಬೈ ಗೆಲ್ಲುತ್ತೆ ಅಂತಲೇ ಲೆಕ್ಕಾಚಾರ ಹಾಕಿದ್ರು. ಆದರೆ ಶ್ರೇಯಸ್ ಅಯ್ಯರ್ ಇದಾರಲ್ಲ, ಇವರು ಕ್ಯಾಪ್ಟನ್ ಆಗಿ ಕಂಪ್ಲೀಟ್ಲಿ ಡಿಫ್ರೆಂಟ್ ಪರ್ಸನ್. ಅವರು IPLನಲ್ಲಿ ಡೆಲ್ಲಿನ ಹೇಗೆ ಫೈನಲ್ ತಂದಂಥ ರೀತಿ, ಅದಾದಮೇಲೆ KKRನ ಚಾಂಪಿಯನ್ ಮಾಡಿದ್ದು, ಈಗ ಮತ್ತೊಂದು ಅವರಿಗೆ ಒಂದು ಜವಾಬ್ದಾರಿಯನ್ನು ಕೊಡಲಾಯಿತು. ಪಂಜಾಬ್ ಟೀಮ್ ಪ್ರತಿ ಬಾರಿ ಕೂಡ ನಾವು ಪಂಜಾಬ್ ಟೀಮ್ನ ಮ್ಯಾಚ್ಗಳನ್ನು ನೋಡ್ತಿದ್ದಿದ್ದೇ ಕಡಿಮೆ. KL ರಾಹುಲ್ಗೋಸ್ಕರ, ಮಯಾಂಕ್ ಅಗರ್ವಾಲ್ಗೋಸ್ಕರ ನಾವು ಆಮೇಲೆ ನೋಡೋಕೆ ಶುರು ಮಾಡಿದ್ವಿ ಬಿಟ್ಟರೆ, ಆರಂಭದಲ್ಲಿ ಪಂಜಾಬ್ ಮ್ಯಾಚ್ಗಳು ಅಂತಂದರೆ ಎಲ್ಲೊಂದು ಕಡೆ ನಾವು ಎಸ್ಪೆಷಲಿ RCBಯ ಫ್ಯಾನ್ಸ್ ಇರ್ಬೋದು, ಕರ್ನಾಟಕದ ಕ್ರಿಕೆಟ್ ಫ್ಯಾನ್ಸ್ ಸ್ವಲ್ಪ ಪಂಜಾಬ್ ಮ್ಯಾಚ್ನಷ್ಟು ಗಮನಿಸ್ತಾ ಇರಲಿಲ್ಲ. ಆದರೆ ಈ ಸಲ ಶ್ರೇಯಸ್ ಅಯ್ಯರ್ ಬಂದ ಮೇಲೆ ಪಂಜಾಬ್ ಮ್ಯಾಚ್ ಕೂಡ ನೋಡ್ಬೋದು ಅಂತ ಅವರು ಪ್ರೂವ್ ಮಾಡಿ ತೋರಿಸಿದ್ದಾರೆ. ಜೊತೆಗೆ ಟೇಬಲ್ 1ಗೆ ಬಂದಿದ್ದಾರೆ. ಈಗಲೂ ನಂಗೆ ನೆನಪಿದೆ, ಶಶಾಂಕ್ ಸಿಂಗ್ ಒಂದು ಇಂಟರ್ವ್ಯೂ ಅಲ್ಲಿ ಹೇಳಿದರು, IPL start ಆಗೋಕೆ ಮುಂಚೆನೇ ಒಂದು ಇಂಟರ್ವ್ಯೂ ಅಲ್ಲಿ, ಬರೆದಿಟ್ಕೊಳ್ಳಿ ಸರ್, ಪಂಜಾಬ್ ಕಿಂಗ್ಸ್ ಈ ಸಲ ಟಾಪ್ 4 ಅಲ್ಲ ಟಾಪ್ 2ಲಿರುತ್ತೆ. ಒಂದು ವೇಳೆ 14 ಮ್ಯಾಚ್ ಆದಮೇಲೆ ನಾವು ಟಾಪ್ 2ಲಿ ಇಲ್ಲ ಅಂದರೆ ನನಗೆ ಕಾಲ್ ಮಾಡಿ, ನನಗೆ ಏನು ಬೇಕಾದ್ರೂ ಟ್ರಾಲ್ ಮಾಡಿ ಅಂತ ಇದೇ ಪಂಜಾಬ್ ಕಿಂಗ್ಸ್ನ ಶಶಾಂಕ್ ಸಿಂಗ್ ಚಾಲೆಂಜ್ ಮಾಡಿದರು. ಭಾಳ ಕಾನ್ಫಿಡೆಂಟ್ ಆಗಿ ಹೇಳಿದ್ರು. ಆಗ ಎಲ್ಲರೂ ಕೂಡ ಆ್ಯಂಕರ್ ಕೂಡ ನಕ್ಕಿದ್ರು, ನೀವು ಟಾಪ್ 2ಲಿ ಬರ್ತೀರಾ ಪಂಜಾಬ್ ಕಿಂಗ್ಸ್ ಅಂತ. ಬಟ್ ಇವತ್ತು ಅದನ್ನು ಪ್ರೂವ್ ಮಾಡಿ ತೋರಿಸಿದ್ದಾರೆ. 14 ಮ್ಯಾಚ್ ಆದಮೇಲೆ ಟಾಪ್ 1ನಲ್ಲಿ ಪಂಜಾಬ್ ಬಂದು ನಿಂತಿದೆ. ಓಕೆ, ನಿನ್ನೆ ಮ್ಯಾಚ್ ಆಯಿತು. ಅದಾದಮೇಲೆ ಏನು ಚೇಸಿಂಗ್ ಇದ್ರ ಬಗ್ಗೆ ನೋಡಿದ್ರಿ, ಬೌಲಿಂಗಲ್ಲೂ ಕೂಡ ಜಸ್ಪ್ರೀತ್ ಬುಮ್ರಾ ಬಿಟ್ಟರೆ ಬೇರೆ ಯಾರೂ ಕೂಡ ಅಂತ ಒಂದು ಬೌಲಿಂಗ್ ಪರ್ಫಾರ್ಮೆನ್ಸ್ ಬರಲಿಲ್ಲ. ದೀಪಕ್ ಚಹರ್ ಆರಂಭದಲ್ಲಿ ಚೆನ್ನಾಗಿ ಮಾಡಿದ್ರು. ಬಟ್ ಇವಾಗ ಮುಖ್ಯವಾಗಿರೋದು ನಮ್ಮ ಮ್ಯಾಚ್ RCB versus LSG. ಕಳೆದ ಒಂದು 4-5 ಮ್ಯಾಚ್ಗಳನ್ನು ನೋಡಿ ಎಲ್ಲರೂ ಕೂಡ ಎಲಿಮಿನೇಟ್ ಆಗಿರುವಂಥ ಟೀಮ್ಗಳು ಕ್ವಾಲಿಫೈ ಆಗಿರುವಂಥ ಟೀಮ್ಗಳನ್ನು ಸೋಲಿಸಿದೆ.
ನೀವು GTನ CSK ಸೋಲ್ಸಿದ್ದಿರ್ಬೋದು, ಡೆಲ್ಲಿ ಕ್ಯಾಪಿಟಲ್ ಸೋಲ್ಸಿದ್ದಿರ್ಬೋದು ಪಂಜಾಬ್ನ, ಹಾಗೆ GTನ ಸೋಲ್ಸಿದ್ದು LSG. So LSG team ಇದೆಯಲ್ಲ, ಇದು ಭಾಳ ಡೇಂಜರಸ್ ಟೀಮ್. ಅವರು ಕ್ವಾಲಿಫೈ ಆಗದೇ ಇರ್ಬೋದು, ರಿಷಬ್ ಪಂತ್ ಚೆನ್ನಾಗಿ ಆಡದೇ ಇರ್ಬೋದು, ಬಟ್ ಅವರ ಬ್ಯಾಟ್ಸ್ಮನ್ ಕ್ವಾಲಿಟಿ ಇದೆಯಲ್ಲ, ಎಲ್ಲರೂ ಕೂಡ T20 ಆಡಬಲ್ಲಂಥ ಪ್ಲೇಯರ್ಗಳು. ಒಂದು 30-40 ಬಾಲಲ್ಲಿ ಡಿಫ್ರೆನ್ಸ್ ತರುವಂಥ ಒಬ್ಬ ಬ್ಯಾಟ್ಸ್ಮನ್ಗಳಿದ್ದಾರೆ. ನೀವು ಮಿಚೆಲ್ ಮಾರ್ಷಿಂದ ಹಿಡಿದು ನಿಕೋಲಸ್ ಪೂರನ್, ರಿಷಬ್ ಪಂತ್ ಇವರೆಲ್ಲರೂ ಕೂಡ ಜಸ್ಟ್ ಒಂದು ಸಿಂಪಲ್ ಅವಕಾಶಗಳು ಸಿಕ್ಕಿದ್ರೆ ಸಾಕು, ಮ್ಯಾಚ್ನ ಟರ್ನ್ ಮಾಡ್ತಾರೆ. ಸೊ ಹಾಗಾಗಿ ನಾವು ಭಾಳ ಎಚ್ಚರಿಕೆಯಿಂದ ಇವತ್ತು ಮ್ಯಾಚನ್ನು ಆಡಬೇಕಾಗುತ್ತೆ. RCB ಭಾಳಷ್ಟು ಬಾರಿ ನಾವು ನೋಡಿದ್ದೀವಿ, ಇಂಥ ಟೈಮಲ್ಲೇ, ಇಂಥ ಒಂದು ಕ್ರೂಷಿಯಲ್ ಮೊಮೆಂಟಲ್ಲೇ ಅವರು ಮ್ಯಾಚ್ಗಳನ್ನು ಕಳ್ಕೊಂಡಿದ್ದಿದೆ. ಬಟ್ ಈ ಸಲ ಕಂಪ್ಲೀಟ್ ಬೇರೆ ಟೀಮಾಗಿ ಕಾಣಿಸ್ತಾ ಇದೆ. ಒಂದು ಟೆನ್ಷನ್ ನಮಗಿರೋದೇನು ಅಂತಂದರೆ, ಈ ಬ್ರೇಕ್ ಏನಾಯಿತು, ಒಂದು 9 ದಿನಗಳ ಒಂದು ಬ್ರೇಕ್ ಸಿಕ್ತಲ್ಲ, ಅದಾದಮೇಲೆ RCB ಬಂದಮೇಲೆ ಅವರಿಗೆ ಫಸ್ಟ್ ಮ್ಯಾಚ್ ಸಿಗಲಿಲ್ಲ. KKRದು ಕಂಪ್ಲೀಟ್ ವಾಶ್ಔಟ್ ಆಯಿತು ಬೆಂಗಳೂರಲ್ಲಿ. ಅದಾದಮೇಲೆ ಲಾಸ್ಟ್ ಮ್ಯಾಚ್ SRH ಮೇಲೆ ಅವರು ಸೋತಿದ್ದಾರೆ. ಈಗ ಮತ್ತೊಂದು ಭಾಳ crucial do or die match ಅವರಿಗೆ, ಯಾಕಂದರೆ ಅಲ್ಲಿ ಗೆಲ್ಲೇಬೇಕು, ಟಾಪ್ ಹೋಗಲೇಬೇಕು ಅಂತ ಒಂದು ಸಿಚುವೇಶನ್ ಇದೆ. ಒಂದು ಪಾಸಿಟಿವ್ ಏನು ಅಂತಂದರೆ, ಹೇಜಲ್ವುಡ್ ವಾಪಸ್ ಬಂದಿದ್ದಾರೆ, ಪ್ರಾಕ್ಟೀಸ್ ಮಾಡ್ತಿದ್ದಾರೆ. ಸೊ ಅದು ಕೂಡ ನಮಗೊಂದು ಪಾಸಿಟಿವ್ ಸೈನ್ ಇದು. ಲಾಸ್ಟ್ ಟೈಮ್ ಎಂಗಿಡಿ ಲಾಸ್ಟ್ ಮ್ಯಾಚಲ್ಲಿ ಕಾಸ್ಟ್ಲಿ ಆದರು, ಹೇಜಲ್ವುಡ್ ಇದ್ದಿದ್ರೆ ಬಹುಶಃ ಒಂದು 15-20 ರನ್ ಕಡಿಮೆ ಬರ್ತಿತ್ತೇನೋ, ನಾವು ಚೇಸ್ ಮಾಡ್ತಿದ್ವಿ ಅಂತ ಅನಿಸ್ತಾ ಇತ್ತು. ಸೊ ಹೇಜಲ್ವುಡ್ ವಾಪಸ್ ಬಂದಿರೋದು ಇವತ್ತಿನ ಮ್ಯಾಚ್ನಲ್ಲಿ ಇವತ್ತು ಆಡ್ತಾರೆ ಅನ್ನೋ ನಿರೀಕ್ಷೆ ಇದೆ. ಸೊ ಹಾಗಾಗಿ ನಮ್ಮದು ಒಂದು ಮೆಂಟಲಿ ಬೌಲಿಂಗ್ ಆ ಒಂದು ಡಿಪಾರ್ಟ್ಮೆಂಟಿಗೆ ಒಂದು ಉತ್ತೇಜನ ಕೊಡುತ್ತೆ ಹೇಜಲ್ವುಡ್ ಬಂದಿರೋದು. ಜೊತೆಗೆ ಭುವನೇಶ್ವರ್ ಕುಮಾರ್ ಕೆಲವೊಂದು ಓವರ್ಗಳು ಚೆನ್ನಾಗಿ ಮಾಡ್ತಾರೆ, ಕೆಲವೊಂದು ಓವರಲ್ಲಿ ಸಿಕ್ಕಾಪಟ್ಟೆ ರನ್ ಕೊಡ್ತಿದ್ದಾರೆ. ಅದನ್ನು ಅವರು ಕಂಟ್ರೋಲ್ ಮಾಡಬೇಕಾಗುತ್ತೆ. ಅದು ಯಶ್ ದಯಾಳ್ಗೂ ಕೂಡ ಆಗುತ್ತೆ, ಅವರು ಕೂಡ ಅಷ್ಟೇ. ಕೆಲವೊಂದು ಓವರ್ಗಳಲ್ಲಿ ಸಿಕ್ಕಾಪಟ್ಟೆ ಕಂಟ್ರೋಲ್, ಮತ್ತೊಂದಷ್ಟು ಓವರ್ಗಳಲ್ಲಿ ರನ್ ಲೀಕ್ ಮಾಡ್ತಾರೆ. ಸೊ T20 ಅಂದಮೇಲೆ ರನ್ಗಳು ಹೋಗುತ್ತೆ. ಆದರೆ ನೀವು ಪ್ರಸಿದ್ಧ ಕೃಷ್ಣ ಲಾಸ್ಟ್ ಮ್ಯಾಚ್ ಆಡಿದ್ದು ನೀವು ನೋಡಿದ್ರೆ, ಜಸ್ಪ್ರೀತ್ ಬುಮ್ರಾ ಎಲ್ಲಿ ರನ್ ಲೀಕ್ ಆಗ್ತಾ ಇರುತ್ತೆ, ನೀವು ಒಬ್ಬ ಕ್ವಾಲಿಟಿ ಬೌಲರ್ ಆದರೆ ನೀವು ಎಲ್ರಿಗಿಂತ ಡಿಫ್ರೆಂಟಾಗಿ ನಿಲ್ತೀರಾ. ನೀವು ಮೊನ್ನೆ ನೋಡಿದಾಗಲೂ ಕೂಡ ಪ್ರಸಿದ್ಧ ಕೃಷ್ಣ ಅವರು ಬೇರೆದೇ ಟ್ರ್ಯಾಕಲ್ಲಿ ಬೌಲ್ ಮಾಡ್ತಿದ್ದಾರೇನೋ ಅಂತ ಅನಿಸ್ತಾ ಇತ್ತು. ಉಳಿದಂಥ ಬೌಲರ್ಗಳು ರನ್ ಮೇಲೆ ರನ್ ಹೋಗ್ತಾ ಇದ್ರು, ಸಿಕ್ಸ್ ಬೌಂಡ್ರಿಗಳೆಲ್ಲ ಬರ್ತಾ ಇತ್ತು. ಬಟ್ ಇವರು ಕಂಪ್ಲೀಟ್ ತಮ್ಮ ಕ್ಲಾಸ್ ಏನು ಅಂತ ಇಬ್ಬರು ಕೂಡ ತೋರಿಸ್ಕೊಟ್ರು. ಅದನ್ನು ಭುವನೇಶ್ವರ್ ಕುಮಾರ್ ಅವರ ಎಕ್ಸ್ಪೀರಿಯನ್ಸ್ ಮೂಲಕ ಈ ಮ್ಯಾಚಲ್ಲಿ ತೋರಿಸ್ಬೇಕಾಗತ್ತೆ. ನಾನು ಕಂಟ್ರೋಲ್ ಮಾಡ್ತೀನಿ, ರನ್ಗಳನ್ನು ಕೊಡಲ್ಲ. ಅದರಲ್ಲೂ ಎಸ್ಪೆಷಲಿ ಪವರ್ ಪ್ಲೇ LSGಯ ಬ್ಯಾಟ್ಸ್ಮನ್ಗಳು ಫಸ್ಟ್ 6 ಓವರಲ್ಲಿ ಏನಾದರೂ ನೀವು ಸ್ವಲ್ಪ ಅವಕಾಶ ಕೊಟ್ಟರೆ ಚಿಂದಿ ಉಡಾಯಿಸ್ತಾರೆ. ಇದು ಅವರ ಪ್ಲಸ್ ಬಗ್ಗೆ ಮಾತನಾಡಿದ್ವಿ. ಬೌಲಿಂಗ್ ಕೂಡ ಇವತ್ತು ದಿಗ್ವೇಶ್ ರಾತಿ ಲಾಸ್ಟ್ ಮ್ಯಾಚಲ್ಲಿ ಸಸ್ಪೆಂಡ್ ಆಗಿದ್ರು, ಮಿಸ್ಟ್ರಿ ಸ್ಪಿನ್ನರ್ ಈ ಸೀಸನಲ್ಲಿ ಅವರು ವಾಪಸ್ ಬರ್ತಿದ್ದಾರೆ. ಪ್ರಿನ್ಸ್ ಅಂತ ಬೌಲರ್ಸ್ ಇದ್ದಾರೆ ಅವರಿಗೆ. ಸೊ ಹಾಗಾಗಿ ಬೌಲಿಂಗ್ ಡಿಪಾರ್ಟ್ಮೆಂಟ್ ಕೂಡ ಸ್ವಲ್ಪ ಚೆನ್ನಾಗಿ ಬಲಯುತಗೊಳ್ತಾ ಇದೆ ಅವರು LSGದು. ಏನೋ RCBಯ ಸ್ಟ್ರೆಂತ್ ಏನು ಅಂತ ನೋಡಿದ್ರೆ ಫಿಲ್ ಸಾಲ್ಟ್ ಮತ್ತು Virat kohli ಲಾಸ್ಟ್ ಮ್ಯಾಚಲ್ಲಿ ಉತ್ತಮವಾದಂಥ ಓಪನಿಂಗ್ ಕೊಟ್ಟರು. ಸೊ ಹಾಗಾಗಿ ನಮ್ಗೆ ಅದೊಂದು ಸ್ಟ್ರೆಂತ್, ಅದು ಇಬ್ಬರು ಓಪನರ್ಸ್ ಚೆನ್ನಾಗಿ ಫಾರ್ಮಲ್ಲಿ ಇದ್ದಾರೆ ಅನ್ನೋದು. ಬಟ್ ನಮಗಿರುವಂಥ ಟೆನ್ಷನ್ ಏನು ಅಂತಂದರೆ middle order Rajat Patidar, Jitesh Sharma, Tim David ಎಷ್ಟು ಮಟ್ಟಿಗೆ ಫಿಟ್ ಇದ್ದಾರೆ ಗೊತ್ತಿಲ್ಲ. ರೊಮ್ಯಾರಿಯೋ ಶೆಫರ್ಡ್ ಫಸ್ಟ್ ಮ್ಯಾಚ್ ಆಡಿದ್ದಾರೆ ಚೆನ್ನೈ ಮೇಲೆ, ಸೂಪರ್ ಇನ್ನಿಂಗ್ಸ್ ಅದು. ಕಳೆದ ಮ್ಯಾಚಲ್ಲಿ ಫಸ್ಟ್ ಬಾಲಲ್ಲಿ ಔಟ್ ಆದರು. ಸೊ ಹಾಗಾಗಿ ಇದು ಈಗ ಮಿಡ್ಲ್ ಆರ್ಡ್ರಲ್ಲಿ ಸ್ವಲ್ಪ ಸಮಸ್ಯೆ ಇದೆ ನಮ್ಮದು. ಸೊ ಅದನ್ನು ನಾವು ಸರಿ ಮಾಡ್ಕೊಳ್ಬೇಕು. ಪಟಿದಾರ್ ಆ್ಯಸ್ ಕ್ಯಾಪ್ಟನ್ ಒಂದೆರಡು ಮ್ಯಾಚ್ಗಳು ಚೆನ್ನಾಗಿ ಆಡಿದ್ರು ಬಿಟ್ಟರೆ ಎಲ್ಲೊಂದು ಕಡೆ ಕ್ಯಾಪ್ಟನ್ಸಿ ಪ್ರೆಷರ್ ಅವ್ರನ್ನ ಕಾಡ್ತಾ ಇದೆಯಾ ಅಂತ ನಿನ್ನೆ ಲಾಸ್ಟ್ ಮ್ಯಾಚಲ್ಲಿ ನೋಡಿದಾಗ, SRH ಮೇಲೆ ನೋಡಿದಾಗ ಅನ್ನಿಸ್ತಾ ಇತ್ತು. ಜೊತೆಗೆ ಅವರ ಫಿಟ್ನೆಸ್ ಕೂಡ ಪ್ರಶ್ನೆ ಇತ್ತು, ಯಾಕಂದರೆ ಅವರು ಫೀಲ್ಡಿಂಗ್ ಮಾಡಲಿಲ್ಲ. ಜಿತೇಶ್ ಶರ್ಮಾ ಕ್ಯಾಪ್ಟನ್ಸಿ ಮಾಡಿದ್ರು ಆರಂಭದಲ್ಲಿ ಫೀಲ್ಡ್ ಮಾಡಬೇಕಾದ್ರೆ. ಸೊ ಇದೆಲ್ಲವೂ ಕೂಡ ನಾವು ನೋಡಿದಾಗ ನಮ್ಮ ಮಿಡ್ಲ್ ಆರ್ಡರ್ ಸ್ವಲ್ಪ ಕ್ಲಿಕ್ ಆಗಬೇಕು ಈ ಸಲ. ಅದನ್ನು ಯಾವ ರೀತಿ ಮ್ಯಾನೇಜ್ ಮಾಡ್ತಾರೆ, ಅವ್ರ ಜೊತೆಗೆ ಕೃಣಾಲ್ ಪಾಂಡ್ಯ ಕೂಡ ಬ್ಯಾಟಿಂಗಲ್ಲಿ ಇನ್ನಷ್ಟು ಸಪೋರ್ಟ್ ಮಾಡಬೇಕಾಗತ್ತೆ. ಸೊ ಒಂದು ಒಳ್ಳೆ ಕಾಂಟೆಸ್ಟನ್ನು ಇವತ್ತು ನಾವು ನಿರೀಕ್ಷೆ ಮಾಡ್ಬೋದು. LSGಯನ್ನು ನಾವು ಯಾವುದೇ ಕಾರಣಕ್ಕೂ ಲೈಟಾಗಿ ತಗೊಳ್ಳೋಕೆ ಸಾಧ್ಯ ಇಲ್ಲ. ಸೊ ಇವತ್ತಿನ ಮ್ಯಾಚ್ ಏಕಾನಾ ಸ್ಟೇಡಿಯಮಲ್ಲಿ ದೊಡ್ಡ ಬೌಂಡ್ರಿ, ಬಿಗ್ ಹಿಟ್ಟರ್ಗಳಿಗೆ ಸ್ವಲ್ಪ ಈಸಿಯಾಗಿ ಕ್ಲಿಯರ್ ಮಾಡೋಕ್ಕಾಗಲ್ಲ ಇದರಲ್ಲಿ, ಬಟ್ ರನ್ ಬರುತ್ತೆ, ಪಿಚ್ ಫ್ಲ್ಯಾಟ್ ಆಗಿರುತ್ತೆ ಅಂತ ನಾವು ಅಂದ್ಕೊಂಡಿದ್ದೀವಿ. ಯಾಕಂದರೆ ಕಳೆದ ಮ್ಯಾಚ್ನಲ್ಲೂ ಕೂಡ ಒಳ್ಳೆ 200+ ರನ್ ಬಂದಿತ್ತು ಇದೇ ಒಂದು ಗ್ರೌಂಡಲ್ಲಿ. ಸೊ ಫಸ್ಟ್ ಏನಾದರೂ ಬ್ಯಾಟಿಂಗ್ ಮಾಡಿದ್ರೆ ಮಿನಿಮಮ್ ಒಂದು 200ರಿಂದ 220 ಹೊಡಿಲೇಬೇಕು. 220+ ಇದ್ದರೆ ಒಳ್ಳೆಯದು. ಚೇಸಿಂಗ್ ಮಾಡೋದಾದರೆ ಒಂದು 170ಯಿಂದ 180 ಒಳಗಡೆ ಅವ್ರನ್ನ ಕಟ್ ಹಾಕಿದ್ರೆ ಒಳ್ಳೆಯದು. ಸೊ ಕಾದ್ ನೋಡೋಣ, ನಿಮ್ಮ ಪ್ರಕಾರ ಏನಾಗುತ್ತೆ? RCB ಗೆಲ್ಲುತ್ತಾ, LSG ಗೆಲ್ಲುತ್ತಾ? ಯಾರು ಟಾಪ್ 1, 2, 3, 4 ಕಮೆಂಟ್ ಮಾಡಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ TV9.